Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲ ಪನ್ನ ಎನ್ನುವೆ. ಏರ್ಪುರೆನ್ನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ, ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಇನ್ನಿತ ಪಿದಾಡ್ದೆನು ಜಿಯನ್ನ ಸ್ಕೂಲುಗು ಓಪನ್ ಹೌಸ್ ಪಂಡ ಮೀಟಿಂಗ್. ಮುರಣ್ ಪೂರ ಎಕ್ಸಾಮ್ ಆಂಡತೆ, ಐತ ಮೀಟಿಂಗಿಗೀನಿ. ಜಿಯಾನ್ ಏತ್ ಬರೆತ್ತೆ, ಏತ್ ಸ್ಕೂಲ್ಡು ಪಂಡ ಎಂಚ ಉಲ್ಲೆ ಪೂರ ಪನ್ಪೆರ್ಗೇನಿ. ಎಂಕ್ಲ ಗೊತ್ತುಜಿ, ಎಂಕ್ಲ ಫಸ್ಟ್ ಟೈಮ್ ಉಂದು. ಮುರಾಣಿ ಸ್ಕೂಲ್ ಡೇ ಪೂರ ಏನ ಪೂರ ರೂಲ್ಸ್ ಪೂರ ಇಪ್ಪುಂಡು ಅವು ಪೂರ ಪಂದಿತ್ತೇರು. ಒಂದು ಮೀಟಿಂಗ್ ಎಂದು ಫಸ್ಟ್ ಟೈಮ್. ಎಂಕೊಂಥರ ಪೋಡಿಗೆ ಪೋಡಿಗೆ ಒಂದುಂಡು, ಏನಕ್ಕೆ ಗೊತ್ತಾ ಒಂದಿಜ್ಜಿ. ಪಂಡ ಎನ್ ಯಾನ್ ಸ್ಕೂಲು ಪೋನಾಗಾದ ನೆನಪ ಒಂದುಂಡು ಎಂಕ್. ಪಂಡ ಇಲ್ಲಡ್ ಪೇರೆಂಟ್ಸ್ ಮೀಟಿಂಗ್ ಪಂಡ ಎಂಕ್ ಮಸ್ತ್ ಟೆನ್ಷನ್ ಆವೊಂದಿಪ್ಪೆದಂಡು. ದಾಯೆ ಪಂಡ ಟೀಚರ್ನಕ್ಲು ಒಂತೆ ನೆರ್ಪೇರು, ಇಲ್ಲಡೆ ಬತ್ತದ ಅಮ್ಮನಕ್ಲೆನಲ್ಲ ಒಂತೆ ನೆರಡೆಗೆ ನೋಡು ಆಪುಂಡು ನಮ್ಮ. ಅವಲ ಟೀಚರ್ನಕ್ಲನ ಒಂತೆ ನೆರ್ಪುನು, ಈ ಅಮ್ಮನಕ್ಲು ಒಂಜಿ ರಡ್ಡ್ ದಿನ ನಮಕ್ ನೆರ್ಪೇರೆ. ಅಂಚ ಒಂಥರ ಪೋಡಿಗೆ ಪೋಡಿಗೆ ಒಂದುಂಡು, ತಿಗಲೆ ಪೂರ ಬಡ ಬಡ ಪನ್ಪುಂಡು, ಏನ ಮಲ್ತದೇನ ದಾನ್ನ ಅಂಚ ಆಪುಂಡು. ಆಯನ ಪೇರೆಂಟ್ಸ್ ಆಯನ ಮೀಟಿಂಗ್ ಪೋಂದಿಜ್ಜಿ, ಎನ್ನನೇ ಎಕ್ಸಾಮ್ ದ ಎನ್ನ ಮೀಟಿಂಗಿಗೆ ನೀ ಎನ್ನಮ್ಮ ಪಲ್ಲೆ ತುಂಪೊಂದಿಲ್ಲ ಎಂಚ ಅಂಚ ಪೋಡಿಗೆ ಒಂದುಂಡು ಎಂಕ್. ಅಂಚ ಆ ಜನಕ್ಕೆ ಗೊತ್ತೇ ಇಜ್ಜಿ, ಆ ಜನ ಗೊಬ್ಬ ಒಂದುಂಡು ಆ ಗಾಡಿಡ್ ಲೆಫ್ಟ್ ಹ್ಯಾಂಡ ಮುಲ್ಪ ಕಿತಾಪತಿ ಮಲ್ಪೈತೆ. ಐಕ್ಕೋಸ್ಕರ ಅವೆಲ್ಲ ಪೋದು ಒಂಜರೆ ತಿಂಗಳು ಅನಗೆ ಎಕ್ಸಾಮ್ ತಿಕ್ಕಂಡತೆ. ಇತ್ತೀಚೆಲ್ಲ ಜೋಕ್ಲೆಗ್ ಅವಲ ಜೂನಿಯರ್ ಕೆಜಿದ ಜೋಕ್ಲೆಗ್ ಎಕ್ಸಾಮ್ ಪಂಡ ಐಕ್ಲೇ ದಾಲ ಅಂದ್ ಗೊತ್ತು ಆಂಡ ಅಪ್ಪ ಅಮ್ಮಗ್ ಟೆನ್ಷನ್, ಎಕ್ಸಾಮ್ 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 ಪಂದ್. ಅಂಚ ಚೂಕ ಏನ ಆಪುಂಡು ಪಂದ್, ಏನ ಮಲ್ತದೆ ಅಂದ್ ಟೀಚರ್ ಪಂಡಿ ಬೊಕ್ಕನೆ ಗೊತ್ತಾವು. ಸ್ಕೂಲ್ಡು ಕ್ಲಾಸ್ಡ್ ಎಂಚ ಉಲ್ಲೆ ಪಂದ್, ಆ್ಯಕ್ಟಿವ್ ಉಲ್ಲೆನಾ ಇಜ್ಜೆನಾ ಪಂದ್ ಗೊತ್ತುಜ್ಜಿ ದಾಲ. ಅಂಚ ಇಲ್ಲಡಂಡ ಮಸ್ತ್ ಆ್ಯಕ್ಟಿವ್. ನನ್ನ ಸ್ಕೂಲ್ ಡೇ ನನ್ಗೆ ಗೊತ್ತುಜ್ಜಿ, ಏನ ಪೂರ ಕಿತಾಪತಿ ಮಲ್ದೆ ಏನಂದ್. ಅಂಚ ಟೆನ್ಷನ್ ಒಂದುಂಡು. ನಾಯಿ ಬತ್ತು ಪನ್ಪೆ, ಮಮ್ಮಿ ನೀನು ಮಸ್ತಿ ಮಲ್ದೆ ಅಂದ್. ಸತ್ಯ ಪನ್ಪೆನ ಸುಳ್ಳು ಪನ್ಪೆನ ಗೊತ್ತುಜ್ಜಿ ಎಂಕ್. ಅಂಚ ಬೊಕ ಜಿಯಾನ್ ನಮ್ಮರಣಿ ಕೃಷ್ಣ ವೇಷದ ಫೋಟೋನಿ ಅಂದೆಪ್ಪದೆ ಪಂಡತೆ. ಸ್ಟುಡಿಯೋ ಪೋದ ಫೋಟೋ ಬೈದಿಂಡ ತುಜಪ್ಪವೆ. ತುಲಿ ಎಂಕ್ಲೆನ ಮುದ್ದು ಕೃಷ್ಣೆ ತುಲಿ. ಜಿಯಾನ್ ಏನ ಅಲ್ಪನೋ ಆ ತುಲಿ ಮೂಲು ಎಂಚ ಬೈದಿನ ಪಂದ್ ಕಮೆಂಟ್ ಮಲ್ತು ಪಲ್ಲೆ. ಒಂದೇಟ್ ಮಾತ್ರ ಆತು ತೆಲ್ದಿಜಿ, ಒಂಥರ ಒತ್ತಾಗ ತೆಲ್ತದ ಲೆಕ್ಕ ತೆಲ್ತದೆ. ನೆಕ್ಸ್ಟ್ ಒಂದು ಫೋಟೋ ಒಂದಿಟ್ಟು ಕಾರ್ ತೋಜೆ. ಫೋಟೋ ಮಾತ್ರ ಎಡ್ಡೆ ಬೈದುಂಡು. ಫ್ರೇಮ್ ಯಾನ್ ಒಂಜೆಗೆ ಪಾಡ್ಪಾದನೆ. ಐಟ್ ಆರಡ್ಡು ಫೋಟೋ ಒಂಜಿ ಫೋಟೋ ಊರಿಗೆ ಪೋಪುಂಡು ಅಮ್ಮನಕ್ಲ ಅಮ್ಮನಡೆ.
ಫೋಟೋ ಮಾತ್ರ ಲಾಯ್ಕ್ ಬೈದುಂಡು. ಐಟ್ಲ ರೈಸು ಯಾನ್ ಕಟ್ಟುದು ನಾ ಮುಂಡಸ್ತಲೆ ಎಂಕ್ ಎಂಚ ಅಂದ್ ಎಂಚ ಕಟ್ಟೊಡುಂದ ಒಂದಿತ್ತು. ಎನ್ನ ಮಂಡೆಗ್ ಒಂಜಿ ರಡ್ಡ್ ಮೂರು ಸರ್ತಿ ಕಟ್ಟದು ಐದ್ ಬೊಕ್ಕ ಆಯನ ಮಂಡೆಗ್ ಕಟ್ಟುದು. ಯಾನ್ ಉಂದು ಯಾನೇ ಕಟ್ಟುದೆನ್ ಮುಲ್ತುರ್ದು ಕಟ್ಟೊಂದೆ ಲೆತ್ತೊಂದು ಪೋತುನು. ಬೊಕ್ಕ ಒಂಜಿ ಕೂಜಲ್ ಬಣ್ಣದ ಲೆಕ್ಕ ಎನ್ನಡ ಒಂಜಿ ಕೂಜಲ್ ಇತ್ತುಂಡು. ಅವು ಯಾನ ಅಮ್ಮಗಂದಿಲ್ಲ ದೆತ್ತೊಂದು ಮದ್ಮೆದಪ್ಪಗ ಅಮ್ಮ ಪಾಡ್ದಿಜೆರ್. ಐನ್ ಯಾನ್ ಪತೊಂಬೈದೆ. ನಿಮಿಷ, ಫೋನ್ ಬತ್ತಂಡು. ಅಮ್ಮ ಪಾಡ್ಜೇರ್ ಪಂದ್ ಯಾನ್ ಪತೊಂಬೈದೆನ್. ಎಂಕು ಅಂಚಿಂಚಿ ಪೋನ ಪಾಡೊಲಿ ಅತ್ತ ಪಂದ್. ಅವು ದೀ ಬೊಕ್ಕ ಅಂತು ಬೊಕ್ಕಲಾತ್ ಶೋಕ್ ತೋಜೊಂದಿತ್ತಂತಲೆ ಅಂಚ. ಹಾ ಫ್ರೆಂಡ್ಸ್, ನಾನು ಜಿಯಾನೆಲ್ಲ ಸ್ಕೂಲಿಗೆ ರೆಡಿ ಮಲ್ಪೊಡು. ಜೋಕ್ಲೆನ್ ಕಂಪಲ್ಸರಿ ಇಜ್ಜಿ ಬಂತೆರ್ಲೆ ತೊಂಪೋಡುಂದು. ಅಂಡ ಎಂಕುಲು ಲೆತೊಂಪೊಂದುಲ್ಲ ದಾಯೆ ಪಂಡ ಓಲ ಬೋರ್ಡ್ ಬಂಡೇರ್ಂಡ ಪಂದ್. ಊರುಡು ಪೂರ ಏನ್ ಎಂಚ ಏನ ಎಂಚ ಇತ್ತಂಡ್ ಪಂಡ ಜೋಕುಲ್ಲ ಬೋರ್ಡು ಅಪ್ಪೆರ್ಲು ಅಪ್ಪೆ ಅತ್ತನ ಪೊಪ್ಪನಕುಲು, ಅಮ್ಮ ಅತ್ತಂಡ ಪೊಪ್ಪನಕುಲ್ಲ ಬೋರ್ಡು. ಉಂತದೀದ್ ನಮ್ಮನ ಪೂರ ಕಂಪ್ಲೇಂಟ್ ಪನ್ಪೆರ್. ಅಯ್ಯೋ, ಇನ್ನು ಎನ್ನದೇ ಎಂಕ್ ಟೆನ್ಷನ್, ಮಾರ್ಕ್ ಪೂರ ಕಮ್ಮಿ ಬತ್ತುಂಡ ಪನ್ಪುನೆ ಬೊಡ್ಚತೆ. ಅಯ್ಯೋ ದೇವೆರ್, ಅಂಚ ಐಕೆ ಪನ್ಪುನು ನಮಕ್ ಎಲ್ಲಿ ಉಪ್ಪುನಗ ಏನಾಲ ಒಂಜಿ ಮಂಡೆಡ್ ನಮಕ್ ಪೋಡಿಗೆ ಕುಲ್ಲು ತಿಪ್ಪುನತೆ. ಅವು ನಮ್ಮ ಮಲ್ಲ ಆಯಿ ಬೊಕ್ಕ ನಮ್ಮ ನಮ್ಮ ಮಂಡೆಡ್ ಒಂಜಿ ಅವು ಇಪ್ಪುಂಡೆ ಮಣ್ಣೆ ಮಂಡೆಡ್ಲ ಮನಸ್ಸೆಡ್ಲ. ಅಂಚೆನೆ ಎಂಕೊಂಜಿ ಮೀಟಿಂಗ್ ಅಂದ್ ಪಂಡ ಎಂಕೊಂಜಿ ಪೋಡಿಗೆ ಆಪುಂಡು ಅಂಚ. ಬತ್ತೆ ಜಿಯಾನೆ ಯಾನ್ ಮೂಲು ವೀಡಿಯೋ ಮಲ್ತೊಂದುಲ್ಲೆ. ಆ ಜನತ ಬೇತೆನೆ ಕಿತಾಪತಿ ಆವೊಂದುಂಡು. ಗಮ್ ದೆಪ್ಪುನು, ಐಕ್ ಪತ್ತಾವನು, ಸ್ಕಚ್ ಪೆನ್ ದೆಪ್ಪುನು, ಅಲ್ಪ ಬರೆಪುನು, ಒಲ್ಪ ಏನಾಂಡಲ ಏನ ಮಲ್ತೊಂದೇ ಬೋಡು. ಸ್ಕೂಲುಡು ಏನ ಮಲ್ದ ತೂಕೈನಿ ಅವ ಜಿಯಾನ. ಆ ಆಯೆ ಯೂನಿಫಾರ್ಮ್ ಪಾಡಿ ಬೊಕ್ಕ ನಿಕ್ಲೆ ಪಾತೆರ್ಪವೆ ತೂಕ ಏನ ಪನ್ಪೇರಂದು. ಇತ್ತ ಆಯಗ್ ಒಂಜಿ ಟೆನ್ಷನ್, ಜಿಯಾನ್ಗ್ ಟ್ಯೂಷನ್ ಟೀಚರ್ ಬರ್ಪೇರು ಸ್ಕೂಲುಗು ಪಂದ್. ಜಿಯಾನ್ನ ಪೊಪ್ಪ ಬರ್ಪುನೆ ಇತ್ತೇರು ಆರೆಗಿನಿ ರಜೆ ತಿಕ್ಕಿಜಿ. ಬೊಕ್ಕೊಂಜಿ ಏನ ಪಂಡ ಕೆಲಸದಲ್ಪ ಬರ್ಪುನಂದು ಎನ್ನೀರು ಟೈಮ್ ಸೆಟ್ ಆವೊಂದು ಇಜ್ಜರೆಗ್ ಅಂಚ. ಎಂಕ್ ಆರ ಬರೋಡು ಇತ್ತಂಡು ದಾಯೆ ಪಂಡ ಒಂತೆ ಧೈರ್ಯ ಅಂಡಲ ಆಪುಂಡತ್ತ ಅಂದ. ಟ್ಯೂಷನ್ ಟೀಚರ್ ಪಂಡೇರ್ ಯಾನ್ ಬರ್ಪೆ ಬಂದು. ಅಂಚ ಆಯಗ್ ಟೆನ್ಷನ್, ಟ್ಯೂಷನ್ ಟೀಚರ್ ಬರ್ಪೇರು. ಎಂಕ್ ಟೆನ್ಷನ್ ಇನಿ ಏನ ಪನ್ಪೇರು ಪಂದ್. ಅಂಚ ತೂಕ ಅತಿಗೆನಕ್ಲೆಡ ಪೂರ ಕೇಂಡೆ ಏನ್ ಪೋಡಿಗೆ ಆಪುಂಡು ಮುರಾನಿರ್ದೊಕ ಸುರು ಮಲ್ತೊಂದಿಲ್ಲ. ದಾಲ ಆಪುಜಿ, ಅವು ಎಲ್ಲಿ ಆತ ಪನ್ಪೇರು ಅತ್ತಿಗೆಲ್ಲ. ತೂಕ ಏನ ಆಪುಂಡು ಬಂದು ಪೋದು ಬತ್ತಿ ಬೊಕ್ಕ ನಾನು ನಿಕ್ಲೆ ಪನ್ಪೆ. ಏನ ಅಲ್ಪುಂಡು ಬಾಬೀರು? ಅವೇ ಮಲ್ಪುನ ಈ ಪಲ್ಲೆ ಏನ ಅಲ್ಪ ನೀರು ಏರೆಗ್ ಮಮ್ಮಿಗ ಜಿಯಾನಿನಿ ಚಾ ಮಲ್ತೊಂದಿಲ್ಲ. ಏರೆಗ್ಲ ಜಿಯಾನ ಕೈತ ಚಾ ಪಾಕ ನನ್ಕು ಬರೋಲಿ. ಇನಿ ಮಮ್ಮಿಗೆ ಚಾ ಮಲ್ತ ಸಕ್ಕರೆ ಏತ್ ಪಾಡಿ ಚಾತ ಚಾತ ಪೊಡಿ ಏತ್ ಪಾಡಿ ಅಂತ ಗೊತ್ತಿದ್ದೀನಿ. ತೋಡಿತೆ ಏನ್ ಚಾತನಂದು. ಚಮಚದೆ ಚಮಚ ಪೇರ್ ಪಾಡೋಡು ನಾನು.
ಚಾ ಸಕ್ಕರೆ ಅರ್ಧ ಚಾಕ್ ಪಾಡ್ನಿ, ಅರ್ಜೆಂಟ್ ಬಾಯಿಗೆ ಪಾಡೊನ್ನೆ ತಪ್ಪು. ಸಕ್ಕರೆ ಬಾಯಿಗೆ. ಅಯ್ಯೋ, ಗುಚ್ಚಾರ ಅಂದು ಪೇರಿಡು ಪೇರು ಗುಚ್ಚಾರ ಅಂದು. ಸ್ಕೂಲ್ ಎಂಚ ಎಂಚ ಮಾರ್ಕ್ ಇದ್ದಾರೆ ಇದು ಸ್ಕೂಲ್ಡು? ಸ್ಕೂಲ್ ಎಂಚ ಮಾರ್ಕ್ ಇದ್ದಾರೆ? ಮತ್ತೆ ಎಂಚ ಇದ್ದಾರೆ ಮಾರ್ಕ್? ಎಂಚ ಇದ್ದಾರೆ ಮಾರ್ಕ್ ಚಿನ್ನ? ಎಂಚ ಎಡ್ಡದ ಇದ್ದಾರಾ? ಯಾವ ಸಕ್ಕರೆ ಪಾಡು ಚಿಚ್ಚ. ಚೂರು ದಿನ ಪುರಿ ಬರ್ಕೊಂಡು ಬಾಯಿಡು. ಜಿಯನ್ನ ಸ್ಕೂಲು ಪೋಯ, ಸ್ಕೂಲ್ಡು ಮಾರ್ಕ್ ಪೂರ ಎಡ್ಡೆ ಉಂಡು, ದಾದ ತೊಂದರೆ ಇಜ್ಜಿ. ಒಂಜೇ ಒಂಜಿ ಕಂಪ್ಲೇಂಟ್ ದಾದ ಪಂಡ, ಒಂಜಿ ಟಿಫಿನ್ ಸಾರಿ ಮಲ್ಪುಜೆಗೆ ಪಂಡ ಟಿಫಿನ್ ಪೂರ ಕೊರ್ಪೈತೆ. ಓ ಯೋ ದಿನ ನಾನು ತಿನ್ನೊಡ್ಚಿ. ಚಮಚ ದೆಕ್ಕರ ಬಾಡು, ದೆಕ್ಕರ ಬಾಡೆ. ಏತ್ ಚಮಚ ಏನ್ ಪಾಡಿ ದೆಕ್ಕರ. ಟಿಫಿನ್ ಒಂಜಿ ತಿನ್ಪುಜೆಗೆ ಪಂಡ ಬಿಸ್ಕೆಟ್ ಚಿಪ್ಸ್ ಕೊರ್ನ ತಿನ್ಪೆಗೆ, ಫ್ರೂಟ್ಸ್ ಪೂರ ಚಪಾತಿ ಪೂರ ಕೊರ್ಂಡ ಕುಲೊನ್ನಿಗೆ ಏನು ಪತ್ತೊಂದು ಅವು ಒಂಜಿ ಕಂಪ್ಲೇಂಟ್ ಮಲ್ತೀರು. ಬೊಕ ಬರೆಪುನೈಟ್ ಪೂರ ಎಡ್ಡೆ ಉಂಡು, ಐಟ್ ಪೂರ ದಾಲ ತೊಂದರೆ ಇಜ್ಜಿ. ಚೂರು ಪಾತೆರ್ನಾವಡ್ ಸಾಂಗ್ ಪೂರ ಇಪ್ಪುನತೆ, ಪೋಯಂ ಪೂರ ಒಂಚೂರು ಪನ್ಪುನೆಟ್ ಒಂಚೂರು ಪಿರೊಲ್ಲೆ ಅತೆ. ಪಂಡ ಪಾತೆರುಜೆ ಇಂಚಲ ತೂವೊಲಿ ತಾಯನಾತಿಗ ಇಪ್ಪುನು ಪಾತೆರ್ನೈಟ್ ಒಂತೆ ಪಿರೊಲ್ಲೆ. ಸ್ಕೂಲುಡು ಹೆಚ್ಚ ಜೋಕುಲ್ನೊಟ್ಟು ಸೇರೊನ್ನಾವಡ್, ಜೋಕುಲ್ನೊಟ್ಟುಡು ಪಾತೆರ್ನ ಗೊಬ್ಬುನ ಅವು ಪೂರ ದಾಲ ಮಲ್ಪುಜಿ. ಆಯನ ಏತ್ ಕೆಲಸ ಉಂಡು ಆತೆ ಮಲ್ಪುನು. ಉಂಬೆಲಾತೆ ಆಯಲಾತೆ ನಿಯಲ್ನಾತೆ ಅಕ್ಲೆನ ರಡೇ ರಡ್ಡ್ ಜನತ ಒಂಜೆ ಕಂಪ್ಲೇಂಟ್ ದಾದ ಪಂಡ ಸ್ಕೂಲುಡು ಹೆಚ್ಚಾಕ್ಲು ಏರಡಲ ಪಾತೆರುಜೆರ್. ಮೆಗ್ಗಿ ಪಲೆ ಅಂಟ ಅಂಟದ್ ಕುಲೊನ್ನೊಂದು ಬೊಕ ದಾಲ ಇಜ್ಜಿ. ಬೊಕ ರೇಟ್ ರಡ್ಡ್ ಜನಲ ಹುಷಾರುಲ್ಲೆರ್, ದಾಲ ತೊಂದರೆ ಇಜ್ಜಿ. ಅಂಚ ಯಾನ್ ಮಸ್ತ್ ಪೋಡಿ ಒಂದಿತ್ತೆ ದೇರ್ದ ಎಡ್ಡೆನೆ ಬೈದೆನ್ ಮಾರ್ಕ್ ಪೂರ, ಟೆನ್ಷನ್ ಒಂಜಿ ಇಜ್ಜಿ. ಇಜ್ಜಿಂಡ ಎಂಕ್ ಮಸ್ತ್ ಟೆನ್ಷನ್ ಆಪುಂಡು ಬತ್ತದು. ಚಾ ಮಲ್ಪುನು ಇನಿ ಮಮ್ಮಿ ಅಂತ ರಿಲ್ಯಾಕ್ಸ್ ಆಡಂದು ಜಿಯಾನ್ ಚಾ ಮಲ್ತ್ ಕೊರ್ಪುನ ತೆಪ್ಪು. ಅತಿಗೆ ನಕ್ಲೆಗ್ಲ ಪಂಡ, ಅತಿಗೆ ನಕ್ಲೆ ಪಂಡ ಮುರಾನಿ ಅತಿಗೆ ಬೊಕ್ಕ ಉಪ್ಪುಗ ಮುರಾನಿ ಪಂಡ ನಿಂಗೆ ಪೋಡಿಗೆ ಆಪುಂಡು ಪಂದ್. ಅಪದಾಯ ಪೋಡಿಯೋಡು ಇಜ್ಜಿ ಪನೊಂದು ಇತ್ತೇರು. ಎಲ್ಲಿ ಅತಿಗೆಡಲ ಮುರಾನಿ ಬಂದಿತ್ತೆ ದಾದನ ಪೋಡಿಗೆ ಆಪುಂಡು ಅತ್ತಿಗೆ ಆಯ್ನ ಮಾರ್ಕ್ ಪೂರ ಇಂಚ ಬರ್ಪುಂಡು. I ಕಾರ್ಲ ಮಸ್ತ್ ಪನೊಂದಿತ್ತೇರ ಎಲ್ಲಿ ಅತ್ತ ಮಲ್ತಿಪ್ಪೆ ಬಂದು ಅಂಚೆ ನಾನು ಬಾಯ್ದ ಬಾತೆರದ ಲೆಕ್ಕನೆ ಎಡ್ಡೆ ಮಲ್ತದೀನಿ, ಖುಷಿ ಆಂಡ್. ಅವು ಏರಂಡಲ ಏರ್ ನಮಕ್ ಸಪೋರ್ಟ್ ಕೊರೊಂದಿತ್ತಂಡ ಒಂಥರ ಟೆನ್ಷನ್ಲ ನಮಕ್ ಆಪುಜಿ. ಚಿನ್ನ ಟೆನ್ಷನ್ ಆಪುಂಡು ನಮ್ಮ ಏರ್ಡಲ ಒಂಜಿ ಶೇರ್ ಮಲ್ಪಂದೆ ಪೂರ ಇತ್ತಂಡ ಟೆನ್ಷನ್ ಆಪುಂಡು. ಯಾನ್ ಐಕ್ ಹೆಚ್ಚಾನ್ ಎನ್ನ ಅತಿಗೆ ನಕ್ಲೆಡ ಏನೆಲ್ಲ ಪನ್ಪುಂಡು, ಊರುಡಂಡ ಅಮ್ಮ ನಕ್ಲೆಡ ಮಲ್ಪ ಪನ್ಪುಂಡು. ದಾಯೆ ಪಂಡ ಎಂಕ್ ಹೆಚ್ಚ ಟೆನ್ಷನ್ ದೆತ್ತೊಂಡ್ರಲ್ಲ ಆಪುಜತೆ, ಐಕೋಸ್ಕರ ಅಂಚ ಸುರು ನಿಕ್ಲೆ ಪಂದಿತ್ತೆ. ಆ ಚಮಚ ಕನ ಕನ. ಇನ್ನು ಜಿಯಾನ ಸ್ಪೆಷಲ್ ಚಾಗೆ ಎಂಚ ಗೊತ್ತು ಜಿಯಾನಂಡಲ ಪರ್ವೆ ನಿನ್ನ ಪೊಪ್ಪೈ ನಾಲ್ ಪೇರು ಗೊತ್ತುಜಿ ಮಾತ್ರ ಚಾ ಪರ್ದ್ ಬೊಕ್ಕ ವಿಡಿಯೋ ತೀಯರ್ನ ಮಲ್ಲೆ ಮನ್ಪಂದೆ ಪರ್ವೇರು ಮಗೆ ಮಲ್ದೆ ಇಜಿಂದ ಇಂಕಂಡ ರೆಡ್ ಪನ್ವೇರು ಪೊಸತ್ತ ಚಾ. ಆ ಕೊರ್ಪೆ ಮಲ್ಪೆ ಚಾಲ್ ಮಲ್ಪೆ. ಕೋಪ ಬರ್ತುಂಡಲ್ಲಿ ನೆಕ್ ಪಕ್ಕ.
ನನ್ನ ಬಯ್ಯಡ್ ಅಡಿಗೆಲ್ಲ ಮಲ್ಪೋಡು. ಆ ಕಷ್ಪೇನ ಮಲ್ಪೋರು ಇನ್ನು ಬಯ್ಯಡ್. ಆ ಆನೆ ಆಕ್ಟಿವ್ ಎಂಚ ಮಲ್ಪುನಂದೇ ಎಂಕ್ ಗೊತ್ತಾಪುಜ. ಅವೇ ಮಲ್ಲ ಟೆನ್ಷನ್ ಒಂದು. ಎರಡಲ್ಲ ದಯ ಪಾತಿರು ಜಬಾಬೈರು ಪೊಡಿಗೆ ಆಪುಂಡ ಬೆಚ್ಚಂಡು ಉರ್ಪಿಲೆ ಉರ್ಪಿಲೆ ಬೆಚ್ಚಂಡು ಅವು ಬರ್ರ ತುಲೆ. ಚೀಪೆಂಡ ತುಲೆ. ತಿಂದು ತೂವಡ ಇದು ಒಂದೇನು ಎಂಚ ತಿಂದು ತೂಪುನಿ ಅಂತಕ ಬುಡು. ಯಾವ ಯಾವ ಬರ್ಚಿ ಯಾವ ಸರಿ ಆತಂಡು ಸರಿ ಆತಂಡು ಸರಿ ಆತಂಡು. ಫ್ಯಾನ್ ಬರ್ಚಿ ಬರ್ಚಿ ಬೊರ್ಚಿ ಬಾಬೋ ಯಾವ ಫ್ಯಾನ್ ನಾನು ಬಂದ್ ಮಲ್ಪುನು ಗ್ಯಾಸ್ ಆಂಡ್ ಚಾ ಮಾತ್ರ ಎಡ್ಡೆ ಮಲ್ದೆ. ಯಾನು ಪಾತಿರಂದಿತ್ತೆ ಆಯ್ನಾತಿಗೆ ಚಾತ ಪೊಡಿ ಆಯ್ನಾತಿಗೆ ಸಕ್ಕರೆ ಪಾಡ್ದೆ. ಅಂಡ ಚಾ ಇನ್ನ ಸಕ್ಕರೆ ಒಂಚೂರು ಚಪ್ಪೆ ಆತನತೆ ಮುಖ ಇಟ್ಟೆ ಅಂತ ಜಿಯಾನ್ ಮಲ್ದನ ಚಾ. ಜಿಯಾನೆಲ್ಲ ಟ್ಯೂಷನ್ ಬಿಡ್ತು ಬತ್ತೆ. ಇನ್ನಂತ ಲೇಟ್ ಆನ್ ಟ್ಯೂಷನ್ ಪೂರ ಬಿಟ್ಟು ಬಂದಾಗ ಅಂಚ ಬೊಕ್ಕ ಇನ್ನ ಪಂಡ ನುಪ್ಪು ಮಲ್ಪರ ಬಂದು ನುಪ್ಪು ಅರಿ ಪಾಡ್ದಿಯೆ ದಿಕ್ಕೆಲ್ಲ ದೀದ್ ಬಿಡಿ ಗ್ಯಾಸ್ ದೀದ್ ಬಿಡಿ. ಕಶ್ಬುಗು ದಾದ ಮಲ್ಪೊಡು ಗೊತ್ತಿಜಿ. ಕೊಡಗ ದಾಲ್ ಮಲ್ತನ ಉಂಡು ಐನೆ ಸುಧಾರ್ಪುಂಡು ದಾಲ ಬಾಜಿ ಮೀನು ಮಲ್ಪುಗ ಅಂದ್. ಅಂಚ ಇಲ್ಲು ಪೂರ ಆಗ್ತದ ಅಂತ ಮೀನೆಲ್ಲೆಗ್ಲ ಫುಡ್ ಪೂರ ಪಾಡಿಯೆ. ಜಿಯನ್ನ ಫೋಟೋನು ಮೂಲ್ದಿಯೆ ಈ ಸೈಡ್ ದಿಯೆ ಮುಲ್ಪ ಐನಿತ್ತೆ ಎಲ್ಲೆ ಗೋಡೆ ಪಾಡ್ಗ ಪನೊಂದು ಇತ್ತೆರ್ ಜಿಯನ್ನ ಪೊಪ್ಪ. ವಾ ಸೈಡ್ ಪಾಡ್ವೇರ್ ಅಂದ್ ಗೊತ್ತುಜಿ, ಈ ಸೈಡ್ ಪಾಡ್ವೇರ ಆ ಸೈಡ್ ಪಾಡ್ವೇರ ಅಂದ್. ಎಂಚ ನನ್ನ ತುಕ ಬಾಜಿ ದಾದ ಮಲ್ಪುನು ಪಂದೆ. ಅಂಚ ಆ ಫ್ರೆಂಡ್ಸ್ ಇನ್ನಿತ್ತ ಎಲ್ಲಿಯ ವೀಡಿಯೋ ಜಿಯನ್ನ ಒಂಜಿ ಸ್ಕೂಲು ಪೋಪುನ ಒಂದು ಪಕ್ಕಿತಲೆ ಜೋಳ ತಿನ್ಪುನು ಖಾಲಿ ಆತದೆ. ಒಂದೆತ್ತ ಅಂಚನೆ ಒಂದಿರ್ಬೋದು ಮೊಕ್ಕಲು ತಿನ್ನೊಂದಿಲ್ಲ. ಅವು ಪಕ್ಕಿಯವೇ ಪಿದೆ ಬರೊಂದು ಇಜ್ಜಿ. ಅವೇ ತೆತ್ತಿ ದೀಪುನ ಅದಿಪ್ಪೊಡು ಹೆಚ್ಚಿನ ಅಂಶ ಇತ್ತೆ ಪಿದೆ ಬರೊಂದು ಇಜ್ಜಿ. ಮುಕುಲು ರಡ್ಡ್ ಜನ ಅಂಚಿಂಚಿ ತಿರ್ಗುವೊಂದುಲ್ಲೆರ್. ಆ ಫ್ರೆಂಡ್ಸ್ ಇದು ಎಲ್ಲ ವೀಡಿಯೋ ನಿಮಗೆ ಏನು ಮಲ್ಪೆ ನೆಕ್ಸ್ಟ್ the video ತುಕ್ಕುಗ ತೂಕ ದಾದಾ ನೆಕ್ಸ್ಟ್ the video ಬಂದು ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.